Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಇವಾಗ ಟೈಮ್ ಬಂದು 8 ಗಂಟೆ. ನಾವು 7 ಗಂಟೆಗೆ ಎದ್ದಿದ್ವಿ. 7 ಗಂಟೆಗೆ ಎದ್ಬಿಟ್ಟು ಇವತ್ತು ಹಪ್ಪಳ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀವಿ. ಇವಾಗ ಸಮ್ಮರ್ ಮುಗಿಯೋ ಅಷ್ಟರಲ್ಲಿ ಹಪ್ಪಳ ಮಾಡಿ ಇಟ್ಕೊಂತಂದರೆ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಹೆಲ್ತಿಯಾಗೂ ಇರುತ್ತೆ. ಯಾಕಂದರೆ ಮನೆಯಲ್ಲೇ ಮಾಡಿರ್ತೀವಲ್ಲ, ಹಾಗಾಗಿ ಇವಾಗ ಹಪ್ಪಳ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇವಾಗ ಆಲ್ರೆಡಿ ನಮ್ಮಮ್ಮ ಸಬ್ಬಕ್ಕಿನ ಬೇಯಕ್ಕೆ ಇಟ್ಟಿದ್ದಾರೆ. ಇವಾಗ ಹಪ್ಪಳನ ಮಾಡಬೇಕು. ಹಪ್ಪಳದ ರೆಸಿಪಿನೂ ಸಹ ಶೇರ್ ಮಾಡ್ತೀನಿ. ಇವಾಗ ಮಾಡ್ತಿರೋದು ನಾರ್ಮಲ್ ಹಪ್ಪಳ, ಆಮೇಲೆ ಮಸಾಲ ಹಪ್ಪಳನ ಮಾಡ್ತಿದ್ದೀವಿ. ಅದರದ್ದು ರೆಸಿಪಿನ ಶೇರ್ ಮಾಡ್ತೀನಿ. ಹಾಗೆ ಹಾಗೆ ವ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀವಿ, ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಹಪ್ಳಕ್ಕೆ ರೆಡಿ ಮಾಡ್ತಿದ್ದೀವಿ. ಇವತ್ತು ಎರಡು ಸೈಡು ಮಾಡ್ಕೊತಿದ್ವಿ. ಅಂದರೆ ಒಂದು ಬ್ಯಾಚ್ಗೆ 3 ಕೆಜಿ ಆಗೋಂಗೆ ಮಾಡ್ಕೊತಿದ್ದೀವಿ. ಯಾಕಂದರೆ ನಮ್ಮ ಮನೆಗೆ, ಅಮ್ಮ ಮನೆಗೆ, ಎರಡು ಎರಡು ಮನೆಗೂ ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡ್ಕೊತಿದ್ದೀವಿ. ಇವಾಗ ಎರಡು ಸೈಡೂ ಸಹ ಹಪ್ಳಕ್ಕೆ ಬೇಯಕ್ಕೆ ಇಟ್ಟಿದ್ದೀವಿ. ಆಲ್ರೆಡಿ ಸಬ್ಬಕ್ಕಿ ಎಲ್ಲ ಬೇಯಿಸ್ಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡಿರೋ ಕೆಲಸನೇ ಇದು. ಯಾಕಂದರೆ ಬಿಸಿಲಾಯ್ತು ಅಂದರೆ ಆಮೇಲೆ ಒತ್ತಕ್ಕೆಲ್ಲ ಆಗಲ್ಲ, ಬಿಸಿಲು ಜಾಸ್ತಿ ಆಯಿತು ಅಂದರೆ. ಅದಕ್ಕೋಸ್ಕರ ಈ ರೀತಿ ಪ್ಲ್ಯಾನ್ನ ಮಾಡ್ಕೊಂಡ್ವಿ. ಇವಾಗ ಒಂದು ಸೈಡು ನೀಟಾಗೆಲ್ಲ ತಿರುಗ್ಬಿಟ್ಟು ಅದನ್ನು ಸ್ಟೀಮ್ ಆಗಕ್ಕೆ ಬಿಟ್ಬಿಟ್ಟು ಇನ್ನೊಂದು ಸೈಡು ಸಹ ಕುದಿ ಇಟ್ಟಿದ್ದೀವಿ. ಎರಡು ಸೈಡು ಅಟ್ ಎ ಟೈಮ್ ಆಯಿತು ಅಂದರೆ ಬೆಳಗ್ಗೆ ತೊಗೊಂಡು
ಮತ್ತು ನಾನು ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. 9 ಗಂಟೆ ಇವಾಗ ಎಕ್ಸಾಕ್ಟ್ ಟೈಮು. ಬಿಸಿಲು ನೋಡಿದ್ರೆ 12 ಗಂಟೆ ಬಿಸಿಲು ಹೊಡೆದಂಗೆ ಹೊಡಿತಿದೆ. ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಿದೆ, ಸ್ವೆಟ್ ಆಗ್ತಿದ್ದೀನಿ ನೋಡಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇವಾಗ ಟೆರೆಸ್ ಮೇಲೆ ಇಟ್ಟಿದ್ದು, ಈ ಟೆರೆಸ್ ಮೇಲೆ ಇದ್ದೀನಿ. ಯಾಕಂದರೆ ಚಕ್ಲಿ ಒತ್ತಬೇಕಿತ್ತಲ್ಲ, ಹಾಗಾಗಿ ಚಕ್ಲಿ ಸಂಡಿಗೆ ಮತ್ತು ಹಪ್ಳನ ಒತ್ತಬೇಕಿತ್ತಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಹಪ್ಳ ಒತ್ತಿದ್ದೀವಿ, ಸ್ವಲ್ಪ ಸಂಡಿಗೆ ಒತ್ತಿದ್ದೀವಿ. ಇನ್ನು ಒಂದು ಬ್ಯಾಚ್ ಅಷ್ಟೇ. ಇವು ಎರಡು ಸಲ ಎರಡು ಇದು ಮಾಡ್ಕೊಂಡಿದ್ವಿ. ಇವಾಗ ಇನ್ನೊಂದು ಸಲ ಏನು ಹಿಟ್ಟನ್ನ ಬೇಯಿಸ್ಕೋಬೇಕು, ಹಪ್ಳದ ಹಿಟ್ಟನ್ನ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಇವಾಗ ಅಮ್ಮ ಕೆಳಗೆ ಹೋಗಿದ್ದಾರೆ. ನಾನು ಸಂಡಿಗೆ ಒತ್ತುತ್ತಿದ್ದೆ, ಹಾಗಾಗಿ ನಾನು ಇಲ್ಲೇ ಸೇರಿಕೊಂಡೆ. ಇವಾಗ ಸಂಡಿಗೆ ಎಲ್ಲ ಒತ್ತಿದ್ದಾಯಿತು. ಒಂದು ಬ್ಯಾಚ್ ಏನು ಮಾಡ್ಕೊಂಬಂದಿದ್ವೋ ಅದರದ್ದು ಪೂರ್ತಿ ಕಂಪ್ಲೀಟಾಗಿ ಒಂದು ಸ್ವಲ್ಪ ಹಪ್ಳ, ಒಂದು ಉಂಡೆ ಅಷ್ಟು ಹಪ್ಳ, ಇನ್ನು ಮಿಕ್ಕಿದ್ದೆಲ್ಲ ಚಕ್ಲಿ ಸಂಡಿಗೆ ಮಾಡಿದ್ವಿ. ಯಾಕಂದರೆ ಸಂಡಿಗೆ ನನ್ನ ಮಗಂಗೆ ಇಷ್ಟ. ಸಂಡಿಗೆ ಆದರೆ ಒಂದೊಂದೇ ತಗೊಂಡು ತಿಂತಾ ಇರೋದು ಹಪ್ಳಕ್ಕಿಂತ. ಅದಕ್ಕೋಸ್ಕರ ಇವಾಗ ಚಕ್ಲಿನೇ ಮಾಡಿದ್ದೀವಿ. ಇನ್ನೊಂದು ಬ್ಯಾಚ್ ಇವಾಗ ಪೂರ್ತಿ ಅದನ್ನು ಹಪ್ಳಕ್ಕೆ ಒತ್ತುತ್ತೀವಿ. ಹಾಗೆ ಇನ್ನೊಂದು ಮಸಾಲ ಹಪ್ಳ ಮಾಡೋಣ ಅಂತ ಗ್ರೀನ್ ಕಲರ್ ಮಸಾಲ ಹಾಕ್ಬಿಟ್ಟು ಇವತ್ತೆಲ್ಲ ಹಪ್ಳ ಒತ್ತೋದಾಗುತ್ತೆ. ಯಾಕಂದರೆ ಸಂಡೇ ಟೈಮೇ ಮಾಡ್ಕೋಬೇಕಿದ್ದೆಲ್ಲ. ನಮ್ಮಮ್ಮಂಗೆ, ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಅವ್ರಿಗೆ ರಜೆ ಇರಲ್ಲ. ಸಂಡೇ ಟೈಮು ಅವ್ರಿಗೆ ರಜೆ ಇದ್ದಾಗಲೇ ಮಾಡ್ಕೋಬೇಕು. ಹಾಗಾಗಿ ನಿನ್ನೆ ನೈಟೇ ನಾನು ಬಂದೆ ಅಮ್ಮ ಮನೆಗೆ ಹಪ್ಳ ಒತ್ತಕ್ಕೆ ಅಂತ ಹೇಳ್ಬಿಟ್ಟು. ಇವಾಗೆಲ್ಲ ಒತ್ತಿ ಒಣಗಾಕಿದ್ದೀವಿ. ಇಲ್ಲೇ ಟೆರೆಸ್ ಮೇಲೆ ಇದ್ದೀನಿ. ಅಮ್ಮ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ನೋಡಿ. ಹಪ್ಪಳ ಮಾಡೋಕೆ ಹೋಗಿ ನಾವೇ ಹಪ್ಪಳ ಆಗ್ಬಿಡ್ತೀವಿ ಅನ್ನೋ ಅನ್ನಿಸ್ತಿದೆ ಈ ಬಿಸಿಲಿಗೆ, ಅಷ್ಟು ಬಿಸಿಲು.
ಇವಾಗ ಒತ್ತಿದ್ದಾಯ್ತು, ಇಲ್ಲೇ ವೆಯ್ಟ್ ಮಾಡ್ಕೊಂಡು ಕುಂತಿದ್ದೀನಿ. ತೋರಿಸ್ತೀನಿ ರೀ ಎಷ್ಟಾಗಿದೆ ಅಂತ ಒಂದು ಬ್ಯಾಚ್ಗೆ.
ಇವಾಗ ನೋಡಿ, ಒಂದು ಬ್ಯಾಚ್ಗೆ ಅಂದರೆ 3 ಕೆಜಿಲಿ ಇಷ್ಟಾಗಿದೆ. ಸಂಡಿಗೆನೇ ಸ್ವಲ್ಪ ಜಾಸ್ತಿ ಒತ್ತಿದ್ವಿ, ಹಪ್ಪಳ ಏನು ಜಾಸ್ತಿ ಒತ್ತಕ್ಕೆ ಹೋಗಿಲ್ಲ. ಇನ್ನೂ ಒಂದು ಬ್ಯಾಚ್ ಮಾಡ್ಕೊಂಡು ಒತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸಂಡಿಗೆ ಫಸ್ಟ್ನೇ ಬ್ಯಾಚೇ ಸಂಡಿಗೆ ಜಾಸ್ತಿ ಒತ್ಬಿಡ್ತು ಅಂದರೆ ಅದು ಒಣಗೋಕ್ಕೆ ಜಾಸ್ತಿ ಟೈಮ್ ಹಿಡಿಯುತ್ತೆ, ಸ್ವಲ್ಪ ದಪ್ಪ ಇರುತ್ತಲ್ಲ, ಅದಕ್ಕೋಸ್ಕರ. ಹಪ್ಪಳ ಆದರೆ ಒಂದು ದಿನದಲ್ಲಿ ಒಣಗಿಬಿಡುತ್ತೆ, ಸಂಡಿಗೆ 2 ದಿನ ಒಣಗಿಸ್ಲೇಬೇಕು. ಅದನ್ನೆಲ್ಲ ಒತ್ತಿ ಸೆಕೆಂಡ್ ಬ್ಯಾಚು ಸಹ ಒತ್ತಿ ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಿದ್ದೀವಿ. ಬ್ರೇಕ್ಫಾಸ್ಟ್ ಮಾಡೋಷ್ಟ್ರಲ್ಲಿ ಆಲ್ರೆಡಿ 11:30 ಆಗೋಗಿತ್ತು. ಅದಕ್ಕೋಸ್ಕರ ಇವತ್ತು ಹೋಟ್ಲಿಂದನೇ ತೊಗೊಂಬಂದ್ವಿ. ಇವಾಗ ಮೂರನೇ ಬ್ಯಾಚು ಗ್ರೀನ್ ಮಸಾಲಾನ ಹಾಕ್ಬಿಟ್ಟು ಮಾಡೋಣ ಅಂತ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸ್ತಿರುತ್ತೆ. ಅದಕ್ಕೆ ಬೇಕಾಗಿರೋದು ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು 40 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಖಾರ ಇತ್ತು, ಹಾಗಾಗಿ ಒಂದು 40 ಹಾಕ್ಕೊಂಡಿದ್ದೀವಿ. ನಾವಿಲ್ಲಿ ಟೋಟಲಾಗಿ ಮಾಡ್ತಿರೋದು 2.5ರಿಂದ 3 ಕೆಜಿ ಆಗೋಷ್ಟು ಮಾಡ್ತಾಯಿದ್ದೀವಿ. ಒಂದು ಇಡೀ ಆಗೋಷ್ಟು ಕರಿಬೇವು ಮತ್ತು ಒಂದು ಇಡೀ ಆಗೋಷ್ಟು ಕೊತ್ತಂಬರಿ. ಇದೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಕರಿಬೇವು ಮತ್ತು ಕೊತ್ತಂಬರಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಇವಾಗ ನಾವು ಆಲ್ರೆಡಿ ಹಪ್ಪಳ ಮಾಡಿದ್ವಲ್ಲ, ಅದೇ ಪಾತ್ರೆಗೇನೆ 3-4 ಬಟ್ಲು ನೀರನ್ನ ಹಾಕ್ಕೊತಿದ್ದೀವಿ. ಇದು ಒಂದು ಸಲಿಗೆ 1 ಕೆಜಿ ಆಗುತ್ತೆ. ಅದಕ್ಕೋಸ್ಕರ 4 ಬಟ್ಲನ್ನ ನೀರಿಗೆ ಹಾಕ್ಕೊಂಬಿಟ್ಟು ನೀರನ್ನ ಹಾಕ್ಕೊಂಡು 1 ಸ್ಪೂನ್ ಆಗೋಷ್ಟು ಜೀರಿಗೆ, ಜೀರಿಗೆ ಎಷ್ಟಾದರೂ ಹಾಕ್ಕೊಬೋದು, ಜೀರಿಗೆ ಹಾಕೋಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಜೀರಿಗೆ ಹಾಕ್ಕೊಂಡಿದ್ದಾದಮೇಲೆ ರುಬ್ಕೊಂಡಿದ್ವಲ್ಲ ಗ್ರೀನ್ ಮಸಾಲ ಪೇಸ್ಟು, ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ 1 ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು 1/4 ಟೀ ಸ್ಪೂನ್ ಇಲ್ಲಾಂದರೆ ಅರ್ಧ ಟೀ ಸ್ಪೂನ್ ಆಗೋಷ್ಟು ಸೋಡಾ, ಅಡುಗೆ ಸೋಡಾ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ. ಸೋಡಾ ಮತ್ತು ಎಣ್ಣೆ ಪೂರ್ತಿ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಸ್ಕಿಪ್ ಕೂಡ ಮಾಡ್ಬೋದು, ನಿಮಗೇನು ಡಿಫ್ರೆನ್ಸ್ ಆಗೋಲ್ಲ. ಸೋಡಾ ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊತಿದ್ದೀನಿ ಅಷ್ಟೇ. ಇವಾಗ ಒಂದೇ ಒಂದು ಸ್ಪೂನ್ ಎಣ್ಣೆ, ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್. ನಾವು ಬರೀ 1 ಸ್ಪೂನ್ ಅಷ್ಟೇ. ಇವಾಗ ನೋಡಿ ಚೆನ್ನಾಗಿ ಕುದೀತಿದೆ, ಗೊತ್ತಾಗ್ತಿದೆ ಅಂದ್ಕೊತೀವಿ. ಈ ರೀತಿ ಬಂದಮೇಲೆ ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಲೋ ಆಗಿ ಇಟ್ಕೊಂಡು ಸಣ್ಣ ಉರಿಲಿ ಇವಾಗ ಅಕ್ಕಿ ಹಿಟ್ಟನ್ನ ಹಾಕ್ಕೊತಿದ್ವಿ. ಈ ರೀತಿ ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ಕುದೀತಿರ್ಬೇಕಾದ್ರೆ ನಾವಿಲ್ಲಿ 2 ಬಟ್ಲಾಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊತಿದ್ವಿ. ಫಸ್ಟ್ ಇವಾಗ 1 ಬಟ್ಲಾಗೋಷ್ಟು ಹಾಕ್ಕೊಂಡಿದ್ದೀವಿ. ಅದನ್ನು ಹಿಂಗೆ ಕೂರ್ಕೋಬೇಕು, ಯಾಕಂದರೆ ಒಂದೇ ಸಲ ಹಾಕೋಕ್ಕಾಗಲ್ಲ, ನಾವಿಲ್ಲಿ ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ. ಹಿಂಗೆ ಕೂರ್ಕೊತು ಅಂದರೆ ಅಕ್ಕಿ ಹಿಟ್ಟೆಲ್ಲ ಒಳಗೋಗುತ್ತೆ. ನಾವು ಆಮೇಲೆ ಕುರ್ಕೊಂಡು ಕೂರ್ಕೊಂಡು ಹಿಟ್ಟನ್ನು ಹಾಕೋಬೇಕು. ಟೋಟಲ್ ನಮಗೆ ಇಲ್ಲಿ 2 ಬಟ್ಲು ಹಿಟ್ಟು ಹಿಡೀತು. ನೀವು ಈ ಅಕ್ಕಿ ಹಿಟ್ಟನ್ನು ತುಂಬ ತೆಳುಗೆ ಕಲ್ಸ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿ ಕಲ್ಸ್ಕೊಂತು ಅಂದರೆ ಆವಾಗ ನೀವು ಹಪ್ಳ ಪ್ರೆಸ್ಸರಲ್ಲಿ ಪ್ರೆಸ್ ಮಾಡ್ತು ಅಂದರೆ ಅದು ಅಂಟಲ್ಲ. ನೀವೇನೋ ತೆಳುಗೆ ಇದು ಮಾಡ್ಕೊಂತು ಅಂದರೆ ಹಪ್ಳ ನೀಟಾಗಿ ಬರೋಲ್ಲ. ಆದಷ್ಟು ಸ್ವಲ್ಪ ಗಟ್ಟಿ, ತುಂಬ ಗಟ್ಟಿ ಅಲ್ಲ, ಸ್ವಲ್ಪ ಗಟ್ಟಿಗೆ ಕಲ್ಸ್ಕೊಳ್ಳಿ. ಅಂದರೆ ಮೀಡಿಯಮ್, ತುಂಬ ತೆಳುಗೂ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಗಟ್ಟಿಗೂ ಕಲ್ಸ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಮೀಡಿಯಮ್ ಆಗಿ ಕಲ್ಸ್ಕೊಳ್ಳಿ. ಇವಾಗ ನೀಟಾಗಿ ಹಿಟ್ಟನ್ನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಫಸ್ಟ್ ಆ ನೀರಿಗೆ ಎಷ್ಟು ಬೇಕೋ ಅಷ್ಟನ್ನು ಹಿಟ್ಟನ್ನು ಹಾಕೊಂಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಿದ್ವಿ. 10 ನಿಮಿಷ ಬೇಯಿಸ್ಕೊಂತು ಅಂದ್ರೇ ಸಾಕು. ಇವಾಗ ಕೆಳಗಿಟ್ಸ್ಕೊಂಡು ಚೆನ್ನಾಗಿ ಹೊಂದಿಸ್ಕೊತಿದ್ವಿ. ಯಾಕಂದರೆ ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಅದಕ್ಕೋಸ್ಕರ ನೀಟಾಗಿ ಒಂದಲ್ಲ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಕೆಳಗಿಟ್ಕೊಂಡು ಸೇಮ್ ಮುದ್ದೆ ಜಾಸ್ತಿ ಕ್ವಾಂಟಿಟಿ ಮಾಡ್ತು ಅಂದರೆ ಹೇಗೆ ಕೆಳಗಿಟ್ಕೊಂಡು ಹೊಂದಿಸ್ಕೊತೀರೋ ಅದೇ ರೀತಿಯೇ ಹೊಂದಿಸ್ಕೋಬೇಕು. ನೋಡಿ, ತೇವದ ಕೈಯಲ್ಲಿ ಆ ಹಿಟ್ಟನ್ನು ಮುಟ್ತು ಅಂದರೆ ಅಂಟಬಾರ್ದು, ಹಂಗಿತ್ತು ಅಂದರೆ ಫರ್ಫೆಕ್ಟಾಗಿ ಬೆಂದಿದೆ ಅಂತ. ಅದೇನಾದರೂ ಅಂಟ್ತಿದೆ ಅಂದರೆ ಇನ್ನೊಂದು 5 ನಿಮಿಷ ಬೇಯಿಸಿ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ನೋಡಿ, ಇವಾಗ ಬೇಯಿಸಿದ್ದೆಲ್ಲ ಆಯಿತು. ಇವಾಗ ಉಂಡೆನ ತೊಗೊಂಡು ಮೇಲೆ ಬಂದಿದ್ದೀವಿ ಒತ್ತಕ್ಕೆ ಅಂತ ಹೇಳ್ಬಿಟ್ಟು. ಹಪ್ಪಳ ಅಂತೂ ನಿಜವಾಗ್ಲೂ ಹೇಳ್ತಿದ್ದೀನಿ, ಟೇಸ್ಟಿಯಾಗಿ ಬಂದಿತ್ತು. ಆಲ್ರೆಡಿ ನಾವು ಒಂದು 3-4 ಸಲ ಕರ್ಕೊಂಡು ತಿಂದಿದ್ದೀವಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇವಾಗ ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ, ಪುರಿ ಎಲ್ಲ ಮಾಡೋಕ್ಕೆ ಯಾವ ಸೈಜ್ ಉಂಡೆ ಮಾಡ್ಕೊತೀರೋ ಆ ಸೈಜ್ ಉಂಡೆನ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ಹಪ್ಪಳ ಪ್ರೆಸರ್ ಇತ್ತು ಅಂದರೆ ಈಸಿ ಆಗುತ್ತೆ, ಇಲ್ಲಾಂದರೆ ಚಪಾತಿ ಮಣೆ ಇರುತ್ತಲ್ಲ ಅದರಲ್ಲೂ ಸಹ ಲಟ್ಟಿಸ್ಕೊಬೋದು. ನೋಡಿ, ಈ ರೀತಿ ಒಣಗಾಕೋಬೇಕು ಅಷ್ಟೇ. ಇದನ್ನು ಒಂದಿನ ಬಿಸಿಲಲ್ಲಿ ಒಣಗಾಕ್ತು ಅಂದರೆ ಸಾಕು, ಹಪ್ಪಳ ಬೇಗನೆ ಆಗಿಬಿಡುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ.
ಇವಾಗ ಮಸಾಲೆ ಹಪ್ಪಳ ಎಲ್ಲ ಒತ್ತಿದ್ದಾಯಿತು. ಗ್ರೀನ್ ಕಲರ್ದು, ಗ್ರೀನ್ ಕಲರ್ ಏನಲ್ಲ, ಗ್ರೀನ್ ಮಸಾಲದು ಹಪ್ಪಳ ಎಲ್ಲ ಒತ್ತಿದ್ದಾಯ್ತು. ಇವಾಗ ಬಿಸಿಲಿಗೆ ಹಾಕಿದ್ದೀವಿ, ಇಲ್ಲೇ ಬಂದು ಹೊತ್ಬಿಟ್ಟು ಹಾಗೆ ಒಣಗಾಕಿದ್ವಿ. ಆ ಕಡೆ ನೋಡಿ ಕಾಣಿಸ್ತಿದೆ ಅನ್ಕೊತೀನಿ, ಆ ಕಡೆ ಚಕ್ಲಿ ಹಪ್ಪಳ ಹಪ್ಪಳ. ಇನ್ನೊಂದು ಸ್ವಲ್ಪ ಈ ಸೈಡು ಸಹ ಒತ್ತಿದ್ದೀವಿ. ಭಯಂಕರ ಬಿಸಿಲು, ಇದೇ ಥರ ಬಿಸಿಲು ಸಾಯಂಕಾಲದವರೆಗೂ ಹೊಡೀತದ್ರೆ ಹಪ್ಪಳ ಎಲ್ಲ ಒಣ್ಕೊಳ್ಳುತ್ತೆ. ತೋರಿಸ್ತೀನಿ.
ಇದೆಲ್ಲ ಫುಲ್ಲು ರೆಡ್ ಕಲರ್ ಮಸಾಲ ಹಾಕಿ ಮಾಡಿರೋದು, ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಿರೋಂಥದ್ದು, ಒಣಮೆಣ್ಸಿನ್ಕಾಯಿ ಸಬ್ಬಕ್ಕಿ ಎಲ್ಲ ಹಾಕಿ ಮಾಡಿರೋಂಥದ್ದು ಈ ಸೈಡ್ ಇರೋದು. ಈ ಸೈಡ್ ಇರೋದೆಲ್ಲ ಗ್ರೀನ್ ಹಪ್ಪಳ. ನೋಡಿ, ಇಷ್ಟು ಒತ್ತಿದ್ದೀವಿ ಇವತ್ತು ಒಂದು ದಿನಕ್ಕೇ. ನೋಡಿ, ಗ್ರೀನ್ ಹಪ್ಪಳ. ಇವಾಗ ನಾನು ಗ್ರೀನ್ ಹಪ್ಪಳ ಎಲ್ಲ ಒತ್ತಿ ಬರೋಷ್ಟರಲ್ಲಿ ಅಮ್ಮ ಬಿರಿಯಾನಿ ಮಾಡ್ತಿದ್ರು. ನಾನು ನಮ್ಮ ಅತ್ತಿಗೆ ಸೇರಿಕೊಂಡು ಹಪ್ಪಳನ ಒತ್ಕೊಂಡ್ವಿ, ಗ್ರೀನ್ ಹಪ್ಪಳ ಮಾತ್ರ. ಅಷ್ಟೊತ್ತಿಗೆ ಅಮ್ಮ ಬಂದುಬಿಟ್ಟು ಚಿಕನ್ ತರಿಸ್ಬಿಟ್ಟು ಬಿರಿಯಾನಿ ಮಾಡಿದರು. ಯಾಕೆಂದರೆ ಬೆಳಗ್ಗೆನೂ ಹೋಟ್ಲದಾಗಿತ್ತಲ್ಲ, ಮಧ್ಯಾಹ್ನನೂ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಬಿರಿಯಾನಿನ ಮಾಡಿದರು. ಸಂಡೇ ಬೇರೆ ಆಗಿತ್ತಲ್ಲ. ನೋಡಿ, ಈ ರೀತಿ ಒಣಗಬೇಕು, ಹಿಂಗೆ ಪುಡಿ ಮಾಡಬೇಕು. ಪುಡಿ ಹಿಂಗೆ ಒತ್ತಿತ್ತು ಅಂದರೆ ಅದು ಪುಡಿ ಆಗಬೇಕು, ಆವಾಗ ಆಗಿದೆ ಅಂತ. ಇವಾಗ ಎಣ್ಣೆಗೆ ಹಾಕಿ ಕರಿತಿದ್ದೀವಿ ನೋಡಿ. ಎಣ್ಣೆನ ಫಸ್ಟು ಕಾಯೋಕ್ಕಿಟ್ಬಿಟ್ಟು ನೋಡಿ, ಇದು ಗ್ರೀನ್ ಹಪ್ಪಳದ್ದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ, ಸಕ್ಕತ್ತಾಗಿರುತ್ತೆ ಟೇಸ್ಟು.
ವಿಡಿಯೋನ ನಮ್ಮ ಮನೆಗೆ ಬಂದು ಕಂಟಿನ್ಯೂ ಮಾಡ್ತಿದ್ದೀನಿ. ಇವಾಗಿನ ಜಸ್ಟ್ ಮನೆಗೆ ಬಂದ್ವಿ. ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾಯಿದ್ದೀವಿ. ಹಪ್ಪಳ ಎಲ್ಲ ಒತ್ತೋದಿತ್ತಲ್ಲ, ಒತ್ಬಿಟ್ಟು ಅಲ್ಲೇ ಅಮ್ಮ ಬಿರಿಯಾನಿ ಮಾಡಿದರು. ಬಿರಿಯಾನಿನ ತಿಂದ್ಕೊಂಡು ಇವಾಗ ಮನೆಗೆ ಬಂದು ಪಟ ಪಟ ಅಂತ ರೆಡಿಯಾಗಿ ಇವಾಗ ಸ್ವಿಮ್ಮಿಂಗ್ ಪೂಲ್ಗೆ ಹೊರಟಿದ್ದೀವಿ. ನನ್ನ ಮಗ ಸ್ವಿಮ್ಮಿಂಗ್ ಆಡಲೇಬೇಕಂತೆ. ಇವಾಗ ಚೆನ್ನಾಗಿ ರೂಢಿ ಮಾಡ್ಕೊಂಬಿಟ್ಟಿದ್ದಾನೆ. ಒಂದು 3 ವೀಕ್ಸಿಂದ ಕರ್ಕೊಂಡು ಹೋಗ್ತಿದ್ದೀವಲ್ಲ, ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಅಂತಿದ್ದಾನೆ. ಕಲ್ತ್ಕೊಂಡಂಗೂ ಆಗುತ್ತೆ ಅಂದ್ಬಿಟ್ಟು ಇವಾಗ ಸಮ್ಮರ್ ಬೇರೆ ಇದೆಯಲ್ಲ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಆಲ್ರೆಡಿ ಟೈಮ್ ಆಗಿಬಿಡುತ್ತೆ, ಇನ್ನೊಂದು 10-20 ಮಿನಿಟ್ಸ್ ಇದೆ, ಅಷ್ಟೊತ್ತಿಗೆ ಹೋಗಬೇಕು. ಹಾಗೆ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಇವಾಗ ಸಮ್ಮರ್ ಆಗಿರೋದ್ರಿಂದ ಸ್ವಿಮ್ಮಿಂಗ್ ಪೂಲ್ಗೆ ಕರ್ಕೊಂಡು ಹೋಗ್ತಿದ್ದೀವಿ. ನನ್ನ ಮಗನಿಗೆ ಪ್ರಾಕ್ಟೀಸ್ ಆಗಲಿ ಸ್ವಿಮ್ಮಿಂಗ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೀವಿ. ಡೇ ಬೈ ಡೇ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ, ಪರವಾಗಿಲ್ಲ, ಇವಾಗ ಚೆನ್ನಾಗೇ ಆಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಕ್ಲಾಸ್ಗೇನು ಹಾಕಿಲ್ಲ ನಾವು, ಸುಮ್ಮನೆ ಹಾಗೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ, ಜಸ್ಟ್ ಅವನಿಗೆ ಎಕ್ಸ್ಪೀರಿಯೆನ್ಸ್ ಆಗಲಿ ಅಂದ್ಬಿಟ್ಟು.
ಇವಾಗ ಇದು ಥರ್ಡ್ ಡೇ ನಾವು ಕರ್ಕೊಂಡೋಗಿರೋದು. ಥರ್ಡ್ ಡೇಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅವನಿಗೆ ನೀರಲ್ಲಿ ಆಡೋದು ಅಂದರೆ ಇಷ್ಟ, ಅದಕ್ಕೋಸ್ಕರ ಅಂತಲೇ ಕರ್ಕೊಂಡೋಗೋದು. ಇವಾಗ ಸಮ್ಮರ್ ಬೇರೆ ಅಲ್ವಾ, ನೀರಲ್ಲಿ ಆಡಿದ್ರೆ ಏನು ನೆಗಡಿ ಕೆಮ್ಮು ಆಗಲ್ಲ ಅಂದ್ಬಿಟ್ಟೆ ಕರ್ಕೊಂಡೋಗೋದು. ಅವ್ನು ಫುಲ್ ಎಂಜಾಯ್ ಮಾಡ್ತಾನೆ ಕರ್ಕೊಂಡೋಯ್ತು ಅಂದರೆ, ಅದಕ್ಕೋಸ್ಕರ. ಅಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಿದ ತಕ್ಷಣ ನಾನು ನಿನ್ನೆ ಅಂದರೆ ಶನಿವಾರ ನೈಟ್ ಮಧ್ಯಾಹ್ನ ನಾನು ಕುಲ್ಫಿನ ಮಾಡಿದ್ದೆ, ಅದನ್ನು ಮೋಲ್ಡ್ಗೆ ಹಾಕೋಗಿದ್ದೆ. ಇವಾಗ ಬಂದಿದ ತಕ್ಷಣವೇ ಕುಲ್ಫಿನ ತಿಂತಾಯಿದ್ದೀವಿ. ಆ ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೂ ಅದಕ್ಕೂ ಬಂದು ಕುಲ್ಫಿ ತಿನ್ನೋ ಮಜಾನೇ ಬೇರೆ. ಅದರಲ್ಲೂ ಹೋಮ್ ಮೇಡ್ ಕುಲ್ಫಿ ಸಖತ್ತಾಗಿರುತ್ತೆ ಟೇಸ್ಟು. ಇದರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ ಏನು ಟೇಸ್ಟ್ ಸಖತ್ತಾಗಿರುತ್ತೆ ಗೊತ್ತಾ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಂಗೆ ತಿರ್ಗಾ ಅವತ್ತು ವೀಡಿಯೋ ಸರಿಗೆ ಮಾಡ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಇದು next day morning as usual ನನ್ನ ಡೇ ಸ್ಟಾರ್ಟ್ ಆಗೋದೆ ಬೆಳಗ್ಗೆ ಕಾಫಿ ಮತ್ತು ನನಗೆ ಮಾಲ್ಟ್ ಮಾಡ್ಕೊಳ್ಳೋದ್ರಿಂದ. ಇವತ್ತು ಬೆಳಗ್ಗೆ ಫಸ್ಟೇ ರೈಸ್ ಮಾಡಿ ಇಟ್ಬಿಟ್ಟಿದ್ದೆ, ಯಾಕಂದರೆ ಏನು ಮಾಡೋದು ಅನ್ನೋ ತಲೆ ಓಡಿ ಇರಲಿಲ್ಲ. ಅದಕ್ಕೆ ಫಸ್ಟ್ ರೈಸ್ ಮಾಡಿಟ್ಬಿಟ್ಟೋಣ ಅಂದ್ಬಿಟ್ಟು ರೈಸ್ ಮಾಡಿಟ್ಟೆ. ಆಮೇಲೆ ಇವಾಗ ನನಗೆ ಅಂತ ಹೇಳ್ಬಿಟ್ಟು ಮಾಲ್ಟು, ಇನ್ನೊಂದು ಸೈಡ್ ಆ್ಯಸ್ ಯೂಶ್ವಲ್ ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು ಕಾಫಿನ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಹಸ್ಬೆಂಡು ನನಗೆ ತಿಂಡಿ ಪುಳಿಯೋಗರೆ ಮಾಡು ಅಂತ ಹೇಳಿದ್ರು, ಹಾಗಾಗಿ ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಪುಳಿಯೋಗರೆ ನಾನು ಸಿಂಪಲಾಗಿ ಮಾಡೋದು, ಮನೇಲೇನು ಪೌಡ್ರು ಮಾಡ್ಕೊಳ್ಳಲ್ಲ, ರೆಡಿಮೇಡ್ ಪೌಡರ್ ಬರುತ್ತಲ್ಲ ಅದನ್ನೇ ತಂದು ಮಾಡ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟು. ನನಗೆ ಯೂಶ್ವಲಿ ಪುಳಿಯೋಗರೆ ಎಲ್ಲ ಅಷ್ಟು ಇಷ್ಟ ಆಗೋಲ್ಲ, ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಷ್ಟ, ಹಾಗಾಗಿ ಅವ್ರಿಗೋಸ್ಕರ ಅಂತಲೇ ಮಾಡ್ತೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.